Hi guys, welcome to my new vlog. ನೀವು ನೋಡ್ತಾರೆ Venku vlogz. ಇವತ್ತು ನೋಡ್ರಿ, ಜಲ್ದಿ ಎದ್ದು ಕೂಡಲೇ ವ್ಲಾಗ್ ಸ್ಟಾರ್ಟ್ ಮಾಡಿಬಿಡ್ತೀನಿ. ಯಾಕಂದ್ರೆ ಇವತ್ತು ಚತುರ್ದಶಿ. ಈಗ ಜಳಕ ಜಳಕ ಮಾಡಕ್ ನೋಡ್ರಿ, ಜಳಕ ಮಾಡಿಸ್ತಾರ್ರಿ ನಮ್ಮ ಅಕ್ಕ. ಒಂದ್ ನಾಲ್ಕು ಮಂದಿ ಕುಂದ ಅವ್ರ ಮನೇಲಿಂತ ನಮ್ಮ ತಂಗಿ ಜಳಕ ಮಾಡ್ಸಕ್ ಬಂದಾಳ ನೋಡ್ರಿ ಇಲ್ಲಿ.
Hey, Kashmir. Hey, Kashmir.
ಎಲ್ಲ ಆ ಕಡೆ ಮುಗಿಸ್ಕೊಂಡು ಈ ಕಡೆ ಮನೆಗೆ ಬಂದೀವ್ರಿ. ಈಗ ನಮ್ಮ ತಂಗಿ ಇವಂಗ ಜಾಗ ಮಾಡಿಸ್ತಾಳ ಅಂತ. ಇಲ್ಲಿ ನೋಡ್ರಿ, ಜೇನ ಯಾ ನಮನ್ ದೊಡ್ಡದೈತಿ ನಮ್ಮ ಈ ಕಡೆ ಮನಿ ತಕ. ನೋಡ್ರಿ, ಯಾ ನಮನ್ ದೊಡ್ಡದೈತಿ, ಮನ್ಯಾಗ ಬರ್ತಂತ ನೋಡ್ರಿ. ಇದು ಜೇನರ್ ಜೇನ ಇದು ಯಾ ನಮನ್ ದೊಡ್ಡದೈತಿ ನೋಡ್ರಿ ಇಲ್ಲಿ ಇಂಥ ದೊಡ್ಡ ಗಿಡದಾಗ.
Hey, Kashmir.
ನೋಡ್ರಿ ಮುತ್ತ ನೋಡ್ರಿ, ಮತ್ತ ಮಾತಾಡೋದ್ ನೋಡಿದ್ರ ದೊಡ್ಡ ದೊಡ್ಡ. ಈಗ ಜಳಕ ಮಾಡಕ್ ಬಾ ಅಂದ್ರ ಹಂಗ ನಾಷ್ಟ ಮಾಡಿದ್ರಿ. ನೀವು ನಾಷ್ಟ ಮಾಡಂಬರ್ರಿ. ಜೇನ್ ನೋಡಿದ ಬರ್ರಿ ಮನಿಗೆ. ಒಂದು ಹಾಗಾದ ನಾಷ್ಟ ಮಾಡಿ ಫೈನಲ್ ಮನಿಗೆ ಬಂದಿವ್ರಿ. ಮನಿಗೆ ಬಂದ್ ಕೂಡಲೇ ನಮ್ಮ ಅವ್ರ ಅರ್ಧ ಅಂಗಡಿ ಹಚ್ಚಿದ್ರು, ನಾ ಅರ್ಧ ಹಚ್ಚಿ ನೋಡ್ರಿ ಅಂಗಡಿ. ಕುರ್ಕುರೆ ಎಲ್ಲ ಹಚ್ಚಿದೆ. ಬಂದು ಮತ್ತೆ ಏನು ಮಾಡ್ಬೇಕಂತ 2 ಗಂಟೆ ನೋಡ್ರ. ಈ ಕುಂತಿಗೆ ರೋಡ್ದಾಗ ಬರೀ ನಿಮಗೆ ನೋಡಕ್ ಒಂದು RX ಆಟ ಕಾಣ್ತಾವ ನೋಡ್ರಿ ನಮ್ಮ ಊರಾಗ ಜಾಸ್ತಿ. ಈ ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಟಾಟಾ, ಬಾಯ್ ಬಾಯ್.